ಅದು ಕೂಡ ಬೇಸರ ರೀ. ನಾನು ಬೆಳಿಗ್ಗೆ ಎದ್ದು ತಿನ್ನಂಗೆ ಇಲ್ಲರಿಪ್ಪ, ನಂಗೆ ಹೋಗಂಗೂ ಇಲ್ಲರಿ. ಏನೋ ಒಂಚೂರು ಈಗೀಗ ಅದು ಚಾದು ರೂಢ ಆಗೈತೆ ರೀ. ಇಲ್ಲಿಕರ ಚಾನು ಕುಡಿತಾ ಇರಲಿಲ್ಲರಪ್ಪ. ನಾನು ಸಣ್ಣಾಕಿ ಇದ್ದಾಗಿಂದನೂ ನನಗೆ ಚಾದು ರೂಢಾನೇ ಇರಲಿಲ್ಲ ರೀ ಯಾವತ್ತೂ. ಸೊ ಹೋದ ವರ್ಷದಿಂದ ಒಂದು ಚೂರು ಜಾಸ್ತಿ ಮನೆ ಹಿಡ್ದಿದ್ದರೆ, ಒಂದು ಏಳು ಎಂಟು ಮನೆ ಹಿಡ್ದಿದ್ಕೆ ಥಂಡಿ ತಾಡ್ಲಾರ್ದಂಗೆ ಅವಾಗಿಂದನೇ ಚಹಾ ಕುಡಿಯಾಕತ್ತೀನಿ ರೀ. ನನಗೆ ಆವಾಗಿಂದ ರೂಢಿನೂ ಬಿದ್ದು ಬಿಟ್ಟೈತ್ರಿ ಅದು ಚಹಾ ಕುಡಿಯೋದು. ಬೆಳಗ್ಗೆ ಒಂದು ಕಪ್, ಅರ್ಧ ಕಪ್ಪಷ್ಟು ಚಹಾ ಕುಡಿದ್ನಂದ್ರೆ ಏನೋ ಒಂಚೂರು ಸಮಾಧಾನ ಆಗತ್ತೆ ರೀ. ಸೊ ಈಗ ನೋಡಿರಿ ಅಡ್ಗೆ ಮಾಡ್ಬೇಕು. ಅಡ್ಗೆದು ಬೆಂಡೆಕಾಯಿ ಪಲ್ಯ ಮಾಡೋಣ ಅಂತಂದು ಬೆಂಡೆಕಾಯಿ ತೆಗೆದು ಇಟ್ಟಿದ್ದೆ ರೀ. ನೋಡಿರಿ ಈಗ ಬೆಂಡೆಕಾಯಿ ಪಲ್ಯ ಮಾಡಿಕೊಂಡು ಒಂಚೂರು ಮೂಲಂಗಿದು ಪಚಡಿ ಮಾಡಿಕೊಂಡು ಆಮೇಲೆ ಅದು ಬಾಣಲಿ ಒಳಗೆ ಮಿರ್ಚಿ ಇದು ಮಿರ್ಚಿ ಬಿಡ್ತೇನೆ ರೀ. ಅಂದ್ರೆ ಎಲ್ಲ ಒಂಚೂರು ಕ್ಲೀನಾಗಿ ತೊಳ್ಕೊಂಡು ಆಮೇಲೆ ಮಾಡ್ತೇನೆ ರೀ. ಈಗ ನೋಡಿರಿ ನಾನು ಬೆಂಡೆಕಾಯಿ ಸ್ವಚ್ಛಂಗೆ ತೊಳ್ಕೊಂಡು ಈಗ ಕಟ್ ಮಾಡಿ ಹುರ್ಕೊಳಕತ್ತೇನೆ ರೀ. ಇದು ಚಲೋತ್ನಂಗೆ ಹುರಿದಿದ್ದೀನಿ ರೀ ಈಗ ಲೊಳೆ ಎಲ್ಲ ಹೋಗೋ ತನಕ. ಇಲ್ಲಿ ನೋಡಿರಿ ಪಚಡಿ ಮಾಡಕ್ಕಂತಂದು ಎಲ್ಲ ತೆಗೆದಿಟ್ಟೇನಿ ರೀ. ಟಮಾಟಿ ಟಮಾಟಿ ಇದಕ್ಕೆ ರೀ ಪಲ್ಯಗೆ, ಮೂಲಂಗಿ ಆಮೇಲೆ ಸೊಪ್ಪು ಅವೆಲ್ಲ ನೀರಾಗ ಹಾಕಿಟ್ಟೇನಿ ರೀ. ಈಗ ನಾನು ಪಲ್ಯ ಮಾಡೋ ತನಕ ಅಂದ್ರೆ ಸ್ವಲ್ಪ ನೀರಾಗಿದ್ರೆ ಆಮೇಲೆ ಸ್ವಲ್ಪ ಕಟ್ ಮಾಡಿ ಇಟ್ಕೊಳಕ್ಕೆ ಬರ್ತೈತೆ ರೀ. ತಿನ್ನೋವಾಗ ಒಂಚೂರು ಉಪ್ಪು ಖಾರ ಎಲ್ಲ ಸೇರಿಸ್ಕೊಂಡು ತಿಂದ್ರೆ ರೊಟ್ಯಾಗಂತೂ ಸೂಪರ್ ಕಾಂಬಿನೇಷನ್ ರೀ. ಈಗ ನೋಡಿರಿ ಬೆಂಡೆಕಾಯಿ ಪಲ್ಯ ಅಂತೂ ರೆಡಿ ಆತ್ರಿ. ಈಗ ಮೆಣಸಿನ್ಕಾಯಿ ಬಿಡೋಣ ನೋಡಿರಿ ಫ್ರೆಂಡ್ಸ. ಫ್ರೆಂಡ್ಸ ಇವತ್ತು ನೋಡಿರಿ ನಾನು ಮಿರ್ಚಿ ಮಾಡಾಕತ್ತೇನೆ ರೀ. ಮಿರ್ಚಿ ಮಾಡಕ್ಕೆ ನೋಡಿರಿ ಈಗ ಅರ್ಧ ಕಿಲೋ ಅಷ್ಟು ಇದು ತರಿಸಿದ್ದೆ ರೀ ಹಸಿ ಕಡ್ಲೆ ಹಿಟ್ಟು. ಫಸ್ಟಾಗಿ ಅದನ್ನು ನಾನು ಹಾಕ್ಕೊಳಕತ್ತೇನೆ ರೀ ಒಂದು ಬೌಲ್ಗೆ. ಈಗ ನೋಡಿರಿ ಒಂದು ಐದು ಚಮಚ ಅಷ್ಟು ಹಾಕ್ಕೊತೀನಿ ರೀ ನಾನು, ಸಾಕು ರೀ. ಇಷ್ಟು ಇಷ್ಟನ್ನು ಹಾಕ್ಕೊಂಡ್ರೆ ನಮ್ಗೆ ಕರೆಕ್ಟ್ ಆಗ್ತೈತೆ ರೀ. ಆಮ್ಯಾಗ ಇದಕ್ಕೆ ನೋಡಿರಿ ಈಗ ಸೋಡಾ ಹಾಕ್ಕೊಳಕತ್ತೇನೆ ರೀ. ಸೋಡಾ ಇದು ಹುಬ್ಳಿ ಸೈಡ್ ಸಿಕ್ಕಾಪಟ್ಟೆ ಫೇಮಸ್ ರೀ ಮಿರ್ಚಿ. ಸೊ ನಮಗೂ ಫೇಮಸ್ ಆಗೈತೆ ರೀ ಇದು ಮನ್ಯಾಗ. ಆಮ್ಯಾಗ ಉಪ್ಪು ಹಾಕ್ಕೊಂಡ್ಮೇಲೆ ಇದು ಸಾರಿ ಸೋಡಾ ಹಾಕ್ಕೊಂಡ್ಮೇಲೆ ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳಕತ್ತೇನೆ ರೀ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಅಜ್ವಾನ್, ಸಣ್ಗಾಳ ಅಂತಾರಲ್ರಿ ಅಜ್ವಾನ್, ಇದನ್ನು ನಾವು ಚಲೋತ್ನಂಗೆ ಒಂಚೂರು ತಿಕ್ಕೋಬೇಕ್ರಿ ಕೈಲಿ ಈ ಥರ. ಅಂದರೆ ಇದ್ರ ಸ್ಮೆಲ್ ಚಲೋ ಬರ್ತೈತೆ ರೀ ನಾವು ಕೈಲಿ ತಿಕ್ಕಿ ಒಂಚೂರು ಹಾಕಿದ್ರೆ. ಹಂಗೆ ಹಾಕ್ಬಾರ್ದ್ರಿ ಯಾವತ್ತೂ ನಾವು ಇದನ್ನು ಹಾಕುವಾಗ. ನೋಡಿರಿ ಸ್ಮೆಲ್ ಅಂತೂ ಸಿಕ್ಕಾಪಟ್ಟೆ ಮಸ್ತಾಗಿ ಬರಾಕತ್ತೈತ್ರಿ. ಈಗ ಇದನ್ನು ಈ ಥರ ಹಾಕ್ಕೊಂಡು ಬಿಡನ್ರಿ ಸಾಕು ಇಷ್ಟ. ಈಗ ಕರೆಕ್ಟ್ ಆಗೈತ್ರಿ ಇದು. ಆಮ್ಯಾಗ ಇದಕ್ಕೆ ಇದ್ರ ಬಾಂಬೆ ರವೆ ಇದನ್ನು ಹಾಕ್ಕೋಬೇಕ್ರಿ. ಬಾಂಬೆ ರವಾನ ಇದು ಒಂಚೂರು ಮೆಜರ್ಮೆಂಟಿಂದ ಹಾಕ್ಕೊಂತೇನೆ ರೀ ನಾನು. ಈ ಚಮಚೆ ತೊಗೊಂಡೇನಿ ರೀ. ಈ ಚಮಚೆಯಿಂದ ಒಂದು ಎರಡು ಚಮಚ ಅಷ್ಟು ನಾನು ಹಾಕ್ಕೊಂತೀನಿ ರೀ, ಸಾಕಿಷ್ಟ.
ಈಗ ನೋಡ್ರಿ, ಇದು ಹಾಕ್ಕೊಂಡ್ಮೇಲೆ ಈಗ ಇದು ಒಂಚೂರು ಕಲಸ್ಕೊತೇನೆ ರೀ. ಈಗ ಈ ಥರ ಕೈಲೇ ಕಲಸ್ಕೊಂಡು ಫಸ್ಟಾಗಿ ನಾನು ಒಂದು ಸೈಡ್ ಎಣ್ಣೆ ಕಾಯಕ್ಕೆ ಅಂತಂದು ಇಡ್ತೇನೆ ರೀ. ಯಾಕಂದರೆ ನನಗೆ ಎಣ್ಣೆ ಬೇಕ್ರಿ ಈಗ ಆ್ಯಕ್ಚುಲಿ. ಈಗ ಬಿಸಿ ಎಣ್ಣೆ, ಈಗ ಎಣ್ಣೆ ಕಾಯಕಂತ ಇಟ್ಟೇನಿ ರೀ. ನೋಡ್ರಿ, ಈ ಕಡೆ ಎಣ್ಣೆ ಕಾಯಕ ಇಟ್ಟೇನಿ ರೀ ಒಂಚೂರು. ಅಂದ್ರೆ ನನಗೆ ಇದಕ್ಕೆ ಬಿಸಿ ಎಣ್ಣೆ ಬೇಕ್ರಿ. ಇದು ಸ್ವಲ್ಪ ಸ್ವಲ್ಪ ನೀರು ಹಾಕಿ ಕಲಸ್ಕೊತೇನೆ ರೀ. ಜಾಸ್ತಿ ತಳ್ಳಗೂ ಕಲಸ್ಕೊಬಾರ್ದ್ರಿ, ಜಾಸ್ತಿ ಗಟ್ಟಿಯಾಗಿನೂ ಕಲಸ್ಕೊಬಾರ್ದ್ರಿ ಇದು. ಈ ಥರ ಇದು ಹಿಟ್ಟು ಕಲ್ಸೋದು ಒಂದು ಇದೇ ಇರ್ತತ್ರಿ. ಅದು ಒಂದು ಮನ್ಯಾಗ ಇಲ್ರಿಪ್ಪ, ಅದು ಒಂದು ತಂದು ಇಟ್ಟಿಲ್ರಿ ನಾನು. ಅದರಿಂದ ಕಲಿಸ್ಬಿಟ್ರೆ ಆ ತತ್ತಿ ತಿರುவோದು ಇರ್ತೈತಲ್ರಿ, ಅದರಿಂದ ಕರೆಕ್ಟ್ ಆಕೈತ್ರಿ ಅದು. ಅದಿಲ್ಲ ಅಂದ್ರೆ ಮತ್ತು ಕೈಲೇನ ಕಲ್ಸೋದ್ರಿ. ಇದನ್ನು ಕಲಿಸಿ ನಾವು ಒಂದು ಐದು ಹತ್ತು ನಿಮಿಷ ಇಡ್ಬೇಕ್ರಿ, ಅಂದ್ರೆ ಚಲೋ ಉಬ್ತಾವ್ರಿ. ಸೊ ಯಾರೋ ಒಬ್ಬರು ಯೂಟ್ಯೂ ಇದು ಫ ನನ್ನ ಸಬ್ಸ್ಕ್ರೈಬರ್ ಹೇಳಿದ್ರಿ ಒಂದಿನ ಮಿರ್ಚಿ ಮಾಡಿ ತೋರಿಸ್ರಿ ಅಂತಂದು. ಸೊ ಆ ಟೈಮ್ ಇವಾಗ ಇವಾಗ ಬಂದು ಕುಡೈತ್ರಿ. ಯಾಕಂದ್ರೆ ಇವತ್ತು ಮಾಡಾಕತ್ತೀನಿ ರೀ. ಅವ್ರು ಕೇಳೇ ಒಂದು ತಿಂಗಳಾಗೈತೆ ಏನೋ ಗೊತ್ತಿಲ್ಲ. ಈಗ ನಾನು ಮಾಡಾಕಂತಂದು ನಿಂತೇನೆ ರೀ. ಈಗ ನೋಡ್ರಿ, ಮ ಇನ್ನೂ ಸ್ವಲ್ಪ ನೀರು ಹಾಕ್ಕೊಂಡೇನಿ. ನಾವು ರವೆ ಹಾಕಿಬಿಟ್ರೆ ನಮ್ಗೆ ಇದು ಹಿಟ್ಟು ಗಂಟು ಗಂಟು ಆಗಂಗಿಲ್ಲ ರೀ. ಇಲ್ಲಿಕ್ರೆ ನಾವು ಹಂಗೆ ಕಲ್ಸಕ್ಕೆ ಹೋದ್ರೆ ಬರೀ ಗಂಟು ಆಕೈತ್ರಿ. ನೋಡ್ರಿ, ಈ ಥರ ನಾವು ಇದನ್ನು ಕಲಸ್ಕೋಬೇಕು ಚಲೋತ್ನಾಗ. ನಾವು ಎಷ್ಟು ಚಲೋ ಇದನ್ನು ಕಲಸ್ಕೊಂತೀವಿ ಅಷ್ಟು ಚಲೋ ಮಿರ್ಚಿ ಆಗ್ತಾವ್ರಿ, ಉಬ್ಬಿ ಬರ್ತಾವ್ರಿ. ಆಮೇಲೆ ಚಲೋನು ಹಾಕೋರಿ ದೊಡ್ಡ ದೊಡ್ಡ. ಈಗ ಎಣ್ಣೆ ಒಂದು ಹಾಕ್ಬೇಕ್ರಿ. ಎಣ್ಣೆ ಹಾಕಿ ಕಲಸ್ಕೊತೀನಿ ರೀ ಇದು. ಈಗ ನೋಡ್ರಿ, ಇದು ಎಣ್ಣೆನ ಈಗ ಬಿಸಿ ಆಗೈತ್ರಿ. ಈ ಚಮಚೆಯಿಂದ ನಾನು ಒಂದು ಮೂ ಮೂರು ಚಮಚೆ ಅಷ್ಟು ಹಾಕೊಡಕತ್ತೀನಿ ರೀ. ಅಂದ್ರೆ ಚಮಚೆ ಅರ್ಧ ಬರಾಕತ್ತೈತ್ರಿ, ಅದ್ರ ಸಂಬಂಧ ಅರ್ಧ ಅರ್ಧ ಮೂರು ಚಮಚೆ ಅಷ್ಟು ಹಾಕ್ಕೊಂಡೇನಿ ರೀ. ಈಗ ನೋಡ್ರಿ ಎಷ್ಟು ಚಲೋ ಬಿಸಿ ಆಗೈತ್ರಿ. ಈಗ ಇದನ್ನು ಚಲೋ ಹೊತ್ನಂಗೆ ಕಲಿಸ್ಬಿಡಣ್ರಿ. ಕಲಿಸಿ ಒಂದು ಐದು ಹತ್ತು ನಿಮಿಷ ಇಡನ್ರಿ. ಅಲ್ಲಿ ತನಕ ನಾನು ಅಡುಗೆ ಮಾಡ್ಬೇಕ್ರಿ. ಅಡುಗೆ ಮಾಡ್ಕೊತೇನೆ ರೀ. ಅಡುಗೆದಂದ್ರೆ ಸಾರಿಂದು ಒಂದು ಸ್ವಲ್ಪ ಇವತ್ತು ಕಟ್ ಸಾರು ಮಾಡಾಕತ್ತೀನಿ ರೀ. ಕಟ್ ಸಾರಿಂದ ಒಂದು ಸ್ವಲ್ಪ ರೆಡಿ ಮಾಡ್ಕೊಳೋ ಮಟ ಅಂದರೆ ಇದು ನೆಂತೈತ್ರಿ ಹಿಟ್ಟು. ಈ ಹದಕ್ಕೆ ಸಾಕು ನಿಮ್ಗೆ. ಉಪ್ಪು ಎಲ್ಲ ಕರೆಕ್ಟ್ ಐತ್ರಿ. ನೋಡ್ರಿ ಫ್ರೆಂಡ್ಸ, ಈಗ ಹಿಟ್ಟಂತ್ರ ರೆಡಿ ಆತ್ರಿ. ಈಗ ಮುಚ್ಚಿಟ್ಟು ಬಿಡನ್ರಿ ನಾವು.
ಸೊ ಫೈನಲಿ ಹಿಟ್ಟು ನೋಡಿರಿ ಈ ಥರ ಕಲಿಸಿಟ್ಟೇನಿ ರೀ. ನೋಡಿರಿ, ನೀವು ಮನ್ಯಾಗ ಮಿರ್ಚಿ ಮಾಡೋದಿದ್ರೆ ಇದೇ ಥರ ಕಲಿಸಿಡ್ರಿ ಫ್ರೆಂಡ್ಸ. ಒಂದು ಐದು ಹತ್ತು ನಿಮಿಷ ಇಟ್ಬಿಡ್ರಿ, ಆಮೇಲೆ ನೋಡಿರಿ ಹೆಂಗೆ ಆಕ್ಕವು ಮಿರ್ಚಿ. ಈಗ ನಾನಂತ್ರ ಸ್ವಲ್ಪ ನೆನ್ಯಾಕಂತಂದು ಇಡ್ತೀನಿ ರೀ ಫ್ರೆಂಡ್ಸ್. ಈ ಕಡೆ ನೋಡಿರಿ, ಈಗ ಮೆಣಸಿನ್ಕಾಯಿ ಸ್ವಲ್ಪ ತು ಮುಂದಿನ ತುದಿ ಎಲ್ಲ ಕಟ್ ಮಾಡಿ ಇಟ್ಕೊಂಡೇನಿ ರೀ, ಯಾಕಂದ್ರೆ ಅವು ಸಿಡಿತಾವ್ರಿ ಅದ್ರ ಸಂಬಂಧ. ಈಗ ನೋಡಿರಿ ಈ ಕಡೆ ಹಿಟ್ಟು ಹಿಟ್ಟಂತ್ರ ಮಸ್ತಾಗಿ ನೆಂದೈತ್ರಿ. ಭಾಳ ತಾತ್ರಿಪ್ಪ ಈ ಹಿಟ್ಟು ಹಿಟ್ಟು ನಾನು, ಯಾಕಂದ್ರೆ ಅಡುಗೆ ಮಾಡಕ್ಕೆ ಕುಂತಾರೆ, ಅಡುಗೆ ಮಾಡ್ಕೊಂಡು ನಾನು ಮಿರ್ಚಿ ಮಾಡಿದ್ರಾತ ಅಂತಂದು ಅಂದ್ಕೊಂಡೆ ರೀ. ಸೊ ನೋಡ್ರಿ ಇಲ್ಲಿ ಈ ಕಡೆ ಅನ್ನ ಮಾಡೇನಿ ರೀ, ರೇಷನ್ ಅಕ್ಕಿ ಅನ್ನ. ಈ ಕಡೆ ಕಟ್ಟಿನ ಸಾರು ಮಾಡೇನಿ ರೀ. ಕಟ್ಟಿನ ಸಾರು ರೆಸಿಪಿ ಏನು ತೋರಿಸಿಲ್ಲ ರೀ, ಸ್ವಲ್ಪ ಮಾಡೇನಿ ರೀ. ಸೊ ನೋಡಿರಿ ಫ್ರೆಂಡ್ಸ, ಇದು ಹುರುಳಿಕಾಳಿಂದ ಕಟ್ಟಿನ ಸಾರು ರೀ, ತೆಳ್ಳಗೆ ಮಾಡೇನಿ ರೀ. ಈ ರೆಸಿಪಿ ತೋರಿಸ್ಬೇಕಂದ್ರೆ ನಾನು ಅದು ಸ್ಟೋರೇಜ್ ಎಲ್ಲ ಫುಲ್ ಆಗಿಬಿಡ್ತೈತೆ ರೀ, ಅದ್ರ ಸಂಬಂಧ ಏನು ಜಾಸ್ತಿ ವೀಡಿಯೋನೂ ಮಾಡೋಕ್ಕಾಗಂಗಿಲ್ಲ ರೀ ಅದ್ರಾಗ. ಅವು ನೋಡಿರಿ ಪಟ ಪಟ ಬೀಳಾಕತ್ತವ್ರಿ. ಈಗ ಈ ಡಬ್ಬಿನ ಈ ಕಡೆ ಇಟ್ಟು ನಾನು ದೊಡ್ಡ ಕಡಾಯಿನ ಇಟ್ಬಿಡ್ತೇನೆ ರೀ, ಯಾಕಂದ್ರೆ ಇದ್ರಾಗ ಒಂಚೂರು ಚಲೋ ಆಕ್ಕವ್ರಿ. ಅದು ಸಣ್ಣದೈತಿ, ಸ್ವಲ್ಪ ಎಣ್ಣೆ ಬಿದ್ದು ಬಿಡ್ತೈತೆ ರೀ ಅದು ಕೆಳಗಡೆ. ಈಗ ನೋಡಿರಿ ಹಿಟ್ಟಂತ್ರ ಮಸ್ತಾಗಿ ನೆಂದೈತಿ. ಆ ಕಡೆ ಮೆಣಸಿನ್ಕಾಯಿನೂ ರೆಡಿ ಮಾಡಿ ಇಟ್ಕೊಂಡೇನಿ. ಈಗ ಎಣ್ಣೆ ಹಾಕಿ ಕಾಯಕಂತಂದು ಇಡ್ತೇನೆ ರೀ. ಫಸ್ಟ್ ಗ್ಯಾಸ್ ಹಚ್ಕೊಂಡು ಈಗ ಎಣ್ಣೆ ಹಾಕಿ ಬಿಸಿ ಆಗೋ ಮಟ್ಟ ಸ್ವಲ್ಪ ಕಾಯನ್ರಿ. ಕಾದ ಆಮೇಲೆ ಹಾಕೊಂಡ್ರಿ ಮೆಣಸಿನ ಮಿರ್ಚಿ, ಸಾರಿ ಮೆಣಸಿನ ಎಣ್ಣೆ ಖಾಲಿ ಆಗಿತ್ತು ರೀ, ಒಂದು ಪ್ಯಾಕೆಟ್ ತರ್ಸೇನಿ. ಈಗ ಸ್ವಲ್ಪ ಐತ್ರದು, ಇನ್ನೊಂದು ಸ್ವಲ್ಪ ಹಾಕ್ಕೊತೀನಿ ಎಣ್ಣೆ. ನೋಡಿರಿ ಎಣ್ಣೆ ಪ್ಯಾಕೆಟ್ ತರ್ಸೇನಿ ರೀ ಈಗ. ನೋಡಿರಿ ಈಗ ಎಣ್ಣೆ ಅಂತ ಕಾದೈತ್ರಿ. ಈಗ ನಾನು ಒಂದೊಂದು ಮೆಣಸಿನ್ಕಾಯಿ ತೊಗೊಂಡು ಈ ಥರ ನೋಡಿರಿ ಈ ಈ ಥರ ತೊಗೊಂಡು ಈಗ ಹಾಕ್ಕೊಂಡು ಬಿಡ್ತೀನಿ ರೀ. ಒಂದೊಂದು ಈ ಥರ ಈಗ ಬಿಟ್ಕೊತ ಹೋಗ್ತೇನೆ ರೀ. ನೋಡಿರಿ ಫ್ರೆಂಡ್ಸ, ನೋಡಿರಿ ಮೂರು ಹಾಕೀನಿ ರೀ, ಯಾಕಂದ್ರೆ ಅದಷ್ಟು ಹಾಕಿದ್ರೆ ಒಂಚೂರು ಬೇತಾವೇನೋ ಅಂತಂದು. ಜಾಸ್ತಿ ಹಾಕಿದ್ರೆ ಮತ್ತೆ ಇದು ಎಣ್ಣೆನೂ ಒಂದು ಲೆವೆಲಾಗಿ ಹಾಕೀನಿ ರೀ ನಾನು, ಜಾಸ್ತಿ ಹಾಕಿಲ್ಲ. ಈಗ ಇದನ್ನು ಲೋ ಫ್ಲೇಮ್ದಾಗ ಇಟ್ಕೊಂಡೇನಿ ರೀ ನಾನು ಗ್ಯಾಸ್. ಈ ಥರ ಹೊಳ್ಳಿಸಿ ಹಾಕ್ಕೊಳ್ಳೋಣ ರೀ.
ಲೋ ಫ್ಲೇಮ್ದಾಗ ಇಟ್ಕೊಂಡು ಈಗ ಒಂದು ಇದನ್ನು ನಾವು ಬೇಯಿಸೋಣ್ರಿ. ಎಷ್ಟು ಮಸ್ತಾಗಿ ಕಲರ್ ಬಿಡಾಕತ್ತಾವ ನೋಡ್ರಿ. ಆಮೇಲೆ ಉಬ್ಬಿದಾವ್ರಿ ಮಿರ್ಚಿ. ಈ ಥರ ಉಬ್ಬೇಕ್ರಿ ಅವು. ಒಂಚೂರು ನೆನ್ಯಾಕ ಇಟ್ಬಿಟ್ರೆ ಮಸ್ತ್ ಆಕ್ಕಾವ್ರಿ ಅವು. ಈ ಥರ ಇದು ಚಲೋತ್ನಾಗ ಬೇಯ್ಲಿರಿ. ಅಲ್ಲಿ ತನಕ ನಾವು ಸ್ವಲ್ಪ ಏನೈತಿ ಕೆಲಸ ಮಾಡ್ಕೊಳ್ಳೋಣ್ರಿ ಅಲ್ಲಿ ತನಕ. ಫ್ರೆಂಡ್ಸ, ಈಗ ನೋಡ್ರಿ ರೆಡಿ ಆಗಿದಾವ, ಈಗ ತೆಗಿತೇನೆ ರೀ. ಈ ಮಿರ್ಚಿ ಒಳಗೆ ಚುರ್ಮುರಿ ಇರ್ಬೇಕು ರೀ. ಚುರ್ಮುರ್ದಾಗಂತೂ ತಿಂದ್ರಂತೂ ಸೂಪರಾಗಿರುತ್ತೆ ರೀ ಇದು. ಸೊ ನಾನು ಚುರ್ಮುರಿ ಏನು ತರಿಸಿದ್ದಿಲ್ಲರಿಪ್ಪ. ಮತ್ತು ನೆಂಚ್ಕೊಳಕಂತಂದು ಬೆಂಡೆಕಾಯಿ ಪಲ್ಯ, ಆಮೇಲೆ ಕಟ್ಟಿನ ಸಾರು, ಒಂಚೂರು ಪಚಡಿ, ಆಮೇಲೆ ಇದು ಮಿರ್ಚಿ ಬಿಡಾಕತ್ತೇನೆ ರೀ. ಬಿಸಿ ರೊಟ್ಟಿ ಮಾಡೇನಿ ರೀ. ಬಿಸಿ ರೊಟ್ಟಿದು ಏನು ತೋರ್ಸಂಗೆ ತೋರಿಸಿಲ್ಲ ರೀ, ಯಾಕಂದ್ರೆ ಡೈಲಿ ಅದನ್ನೇ ತೋರಿಸ್ಬೇಕಾಗತ್ತೆ ರೀ ರೊಟ್ಟಿದು. ಅದಕ್ಕೆ ಸ್ವಲ್ಪ ರೊಟ್ಟಿನೂ ಮಾಡ್ಕೊಂಡು ಬಿಟ್ಟೆ ರೀ. ಇನ್ನೊಂದು ಸ್ವಲ್ಪ ಐತ್ರಿ ಹಿಟ್ಟು. ಈಗ ಒಂದು ಪಂತಂತ್ರ ಮಾಡಿ ಇಟ್ಟೇನಿ ರೀ. ಈಗ ಇನ್ನೊಂದು ಸ್ವಲ್ಪ ಐತಿ, ಇನ್ನೊಂದು ಒಂದು ಸಲ ಹಾಕುವಷ್ಟು ಹಿಟ್ಟು ಐತ್ರಿ. ಸೊ ಇದಿಷ್ಟನ್ನು ಹಾಕ್ಕೊಂಡು ಈಗ ಅಡ್ಗೆನೂ ಎಲ್ಲ ಆಗೈತ್ರಿ. ಈಗ ಲಾಸ್ಟಾಗಿ ಇದು ಮಿರ್ಚಿ ಮಾಡೋದು ಅಷ್ಟೇ ಉಳ್ದೈತ್ರಿ. ಇದೊಂದು ಸ್ವಲ್ಪ ಮಾಡಿಕೊಂಡು ಊಟಕ್ಕೆ ಕೊಡ್ಬೇಕ್ರಿ, ಲೇಟ್ ಆಗೈತಿ. ನನ್ನ ನಾನು ಕೂಡ ಈಗ ಟೈಮೂ ಗೊತ್ತಾಗತ್ತಿಲ್ಲ ಏನಿಲ್ಲ ರೀ. ಇನ್ನೂ ಬೆಳಕು ಇರ್ತೈತಿ, ಆವಾಗಲೇ ಏಳು ಏಳುವರೆ ಆಗಾಗ ಬಂದಿರ್ತೈತೆ ರೀ ಟೈಮ್. ಅದು ಧಾರಾವಾಹಿ ನೋಡ್ಕೊತ ಅಂದ್ರೆ ಟೈಮ ಆಗಿಬಿಟ್ಟಿರ್ತೈತೆ ರೀ. ಆಗಲೇ ನಾನು ಮಾಡೋ ಈ ಮಿರ್ಚಿ ಮಾಡೋವಾಗಂತೂ ಒಂಬತ್ತು ಹದಿನೈದು ಆಗಿತ್ತು ರೀ ಟೈಮ. ಸೊ ನೋಡಿರಿ ಎಷ್ಟು ಮಸ್ತಾಗಿ ಮಿರ್ಚಿ ರೆಡಿ ಆಗಾಕತ್ತವ್ರಿ. ನಂಗಂತೂ ಸಿಕ್ಕಾಪಟ್ಟೆ ಇಷ್ಟ ರೀ ಇದು. ಎದ್ರಾಗಂದ್ರೆ ಸಾಸ್ನ್ಯಾಗ ಭಾಳ ಇಷ್ಟಪಡ್ತೀನಿ ರೀ ನಾನು ಇದು ತಿನ್ನಾಕ. ಟೊಮೆಟೊ ಸಾಸ್ ಇರ್ತೈತಲ್ಲ ರೀ, ಕೆಚಪ್, ಅದು ಕೂಡ ಖಾಲಿ ಆಗಿಬಿಟ್ಟೈತೆ ರೀ. ಇಲ್ಲಿಕ್ರ ಸ್ಟಾಕ್ ತೊಗೊಂಡು ಬಂದು ಇಟ್ಟಿರ್ತೇನೆ ರೀ. ಮೊನ್ನೆ ನಮ್ಮ ಮಹೊಬ್ಬಿ ಅದು ಪಾಸ್ತಾ ಮಾಡೋಕೆ ಹೋಗಿ ಎಲ್ಲ ಖಾಲಿ ಮಾಡಿಬಿಟ್ಟಾಳ್ರಿ. ಅದ್ರ ಸಂಬಂಧ ಏನೋ ಒಂಚೂರು ಈಗ ಹಂಗೆ ಅನ್ನದಾಗ ಇಲ್ಲಿಕ್ರ ರೊಟ್ಯಾಗ ತಿನ್ನೋದ್ರಿ. ಇಲ್ಲಿಕ್ರ ಟೊಮೆಟೊ ಕೆಚಪ್ದಾಗಂತೂ ತಿಂದ್ರಂತೂ ಸೂಪರ್ ಆಗಿರುತ್ತೆ ರೀ. ನೀವು ಮನ್ಯಾಗ ಟ್ರೈ ಮಾಡಿ ನೋಡಿರಿ ಫ್ರೆಂಡ್ಸ. ಒಂದು ಸಲ ಬಿಸಿ ಬಿಸಿ ಮಿರ್ಚಿ ಆಮೇಲೆ ಟೊಮೆಟೊ ಕೆಚಪ್ದಾಗ ತಿನ್ನಿರಿ. ಫೈನಲಿ ನೋಡಿರಿ, ಒಂದು ಹಿಟ್ಟಂತ್ರ ಆತು. ಎಲ್ಲ ಬಾಂಡೆ ಕೂಡಿಟ್ಟೇನ್ರಿ. ಈಗ ನೋಡಿರಿ ಫ್ರೆಂಡ್ಸ, ಇದಿಷ್ಟು ಆತಂದ್ರೆ ಮುಗೀತ್ರಿ. ಕರೆಕ್ಟ್ ಒಂದು ನಾಲ್ಕು ಚಮಚೆ ನಮ್ಗೆ ಕರೆಕ್ಟ್ ಆತ್ರಿ ಇಬ್ಬರಿಗಷ್ಟೆ. ಉಳಿದ್ರೂ ಮುಂಜಾನೆಗೂ ಬಿಸಿ ಮಾಡ್ಕೊಂಡು ತಿನ್ನೋಕ್ಕೂ ಬರ್ತೈತೆ ರೀ ಚಾದಾಗ. ಆಗಲಿ ಸುಟ್ಟು ಲೋ ಫ್ಲೇಮ್ದಾಗ ಇಟ್ಟೇನ್ರಿ ನಾನು ಗ್ಯಾಸು. ಸ್ವಲ್ಪ ಜೋರು ಹಿಂಗೆ ಮಾಡೋದು ಸ್ವಲ್ಪ ಬೇಯ್ತಾವಂತಂದೆ ಮತ್ತು ಹೆದರ್ಕಿರಿ, ಯಾಕಂದ್ರೆ ಸ್ವಲ್ಪ ಹೊತ್ತು ಬಿಟ್ರೆ ಮತ್ತು ಚಲೋನ ಆಗಂಗಿಲ್ಲ ರೀ ಅವು. ಅದ್ರ ಸಂಬಂಧ ಮತ್ತು ಲೋ ಫ್ಲೇಮ್ದಾಗ ನಾನು ಗ್ಯಾಸ್ ಇಡಾಕತ್ತೀನಿ ರೀ.
ಇವು ಚಲೋತ್ನಂಗೆ ಬೇಯಲಿರ, ಆಮೇಲೆ ತೆಗೇನಂತ್ರಿ. ಉಳ್ದಿದ್ದ ಹಿಟ್ಟು ಹಂಗೆ ಹಾಕೇನ್ರಿ ನಾವೇ. ಈಗ ನೋಡ್ರಿಪ್ಪ, ಮಿರ್ಚಿ ಅಂತೂ ರೆಡಿ ಆದವು ರೀ. ಎಷ್ಟಾದ ಒಂದು ನಾಲ್ಕು ಚಮಚೆ ಅಷ್ಟು ಹಿಟ್ಟು ತೊಗೊಂಡಿದ್ದೆ ರೀ ನಾನು, ಹಸಿ ಕಡ್ಲೆ ಹಿಟ್ಟು ಹಾಕೊಂಡು ಇಷ್ಟಾಗಿದ್ದಾವೆ ನೋಡಿರಿ. ಮೂರು ಸಲ ನಾನು ಹಾಕಿದ್ದೀನಿ ರೀ ಇದು. ಸೊ ನೋಡಿರಿ ಹೆಂಗೆ ಅನ್ನಿಸ್ತ್ರಿ ಇವತ್ತಿಂದ ಈ ರೆಸಿಪಿ. ನಿಮ್ಗೆ ಇಷ್ಟ ಆದರೆ please like and share, comment, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ಫ್ರೆಂಡ್ಸ. ಹಾಗೆ ಸ್ಕಿಪ್ ಮಾಡ್ಲಾರ್ದಂಗೆ ನನ್ನ ವೀಡಿಯೋಸ್ ನೋಡಿ ನನಗೆ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಾ ಹಾಕೋ ಪ್ರತಿಯೊಂದು ವೀಡಿಯೋಸ್ನು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಹಾಗೆ ಫಸ್ಟ್ ಕೂಡ ನೀವೇ ನೋಡ್ಬೋದು ರೀ. ಹಾಂ, ಮತ್ತು ಏನಾದರೂ ಅನಿಸಿಕೆ ಅಭಿಪ್ರಾಯ ಇದ್ದರೆ ಒಂದು ಕಮೆಂಟ್ದಾಗ ತಿಳಿಸ್ರಿ ಫ್ರೆಂಡ್ಸ. ಏನಾದರೂ ನಾನು ತಪ್ಪು ಮಾಡಿದರೆ ನನಗೂ ಸ್ವಲ್ಪ ಗೊತ್ತಾಗುತ್ತೆ. ನಾನು ಇನ್ನೂ ಹೆಚ್ಚಿನದಾಗಿ ಚಲೋ ಚಲೋ ವೀಡಿಯೋಸ್ನ ಹಾಕೋಕೆ ಟ್ರೈ ಮಾಡ್ತೀನಿ ರೀ ಫ್ರೆಂಡ್ಸ. ಮತ್ತು ನೋಡಿರಿ, ಇವತ್ತಿಂದ ವಿಡಿಯೋ ಎಂಡ್ ಮಾಡಾಕತ್ತೀನಿ ರೀ. ಸೊ ನನ್ನ ವಿಡಿಯೋ ಇಷ್ಟ ಆಗಿದ್ದರೆ ಎಲ್ಲರೂ ಲೈಕ್ ಮಾಡೋದನ್ನು ಮರಿಬೇಡ್ರಿ. ಹಾಗೆ ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ. Take care, bye.